ವಿಶೇಷವಾಗಿತ್ತು.
ಪ್ರತಿ ವರ್ಷ ಹೋಗ್ತೀರಾ ಅಂಕಲ್ ಹೊಳೆ ಪೂಜೆ?
ಪ್ರತಿ ವರ್ಷನೂ ಹೋಗ್ತೀವಿ ಅಲ್ಲಿ.
ಅದು ಹೊಳೆ ಹೊಳೆ ಪೂಜೆಗೆ ಯಾಕೆ ಹೋಗೋದು?
ಪ್ರತಿ ವರ್ಷ
ಹೊಳೆ ಪೂಜೆಗೆ ಯಾಕೆ ಹೋಗ್ತಾರೆ?
ಹೊಳೆ ಪೂಜೆಗೆ ಏನಕ್ಕೆ ಹೋಗ್ತಾರೆ ಅಂದ್ರೆ, ಪ್ರತಿಯೊಂದು ದೇವರುಗಳು ಕೂಡ ಶ್ರಾವಣದಲ್ಲಿ ನದಿ ತುಂಬಿರುತ್ತೆ.
ಹ್ಮ್.
ಆ ಕಾರಣಕ್ಕೆ ಈಗ ಯಾರಾದ್ರೂ ಒಂದು ದಿಗ್ಬಂಧನ ಅಂತ ಹಾಕಿರ್ತಾರೆ, ಯಂತ್ರ ಮಂತ್ರಗಳಿಂದ ದೇವತೆಗಳನ್ನ ಕಟ್ ಮಾಡಿರ್ತಾರೆ ಅವು. ಆಮೇಲೆ ಆ ನದಿಯೊಳಗಡೆ ಗಂಗೆ ಹತ್ರ ಹೋಗಿ ಬಂದ್ರೆ ಏನೋ ಒಂದು ಗಂಗೆಗೆ ಯಾವುದೇ ದಿಗ್ಬಂಧನಗಳಿರಲ್ಲ, ಗಂಗೆ ಜಲಕ್ಕೆ ಯಾವುದೇ ದಿಗ್ಬಂಧನ ಇರಲ್ಲ, ಗಂಗೆಗೆ ಅಷ್ಟು ಶಕ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ದೇವತೆಗಳು ಕೂಡ ಅಲ್ಲಿ ಹೋಗಿ ಅಭಿಷೇಕ ಆಗಿ ಬರುತ್ತೆ ನದಿ ಒಳಗಡೆ.
ಪವಿತ್ರ ಅನ್ನೋ ಫೀಲಿಂಗ್.
ಅದು ಒಂದು ಶಕ್ತಿ ಜಾಸ್ತಿ ಆಗುತ್ತೆ.
ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿ.
ಹೌದೌದು, ಎಲ್ಲ ನದಿಯಲ್ಲೇ ಆಗುತ್ತೆ. ಪಂಚಾಮೃತ ಅಭಿಷೇಕ, ಮತ್ತು ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ ಪ್ರತಿಯೊಂದನ್ನು ಅಲ್ಲೇ ಮಾಡ್ಕೊಂಡೆ ಬರ್ತಾರೆ.
ತುಂಬಾ ಚೆನ್ನಾಗಾಗುತ್ತೆ ಬಂದಿರ್ತೀವಿ.
ಹೌದು,
Thank you.
Thank you.
Welcome.
Hi friends, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ನಾನು ಹೋಗಿರಲಿಲ್ಲ ಹೊಳೆ ಪೂಜೆಗೆ, ನಮ್ಮ ಮನೆಯವರು ಹೋಗಿದ್ರು. ನಮ್ಮ ದಾವಣಗೆರೆಯ ಶಿಬಾರದ mylaralingeshwara ಸ್ವಾಮಿಯ ಹೊಳೆ ಪೂಜೆಗೆ ಹರಿಹರದ ತುಂಗಾಭದ್ರಾ ನದಿಯಲ್ಲಿ ಸ್ವಾಮಿಯ ಅಭಿಷೇಕ ಪೂಜೆಯನ್ನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ ಈ ವಿಡಿಯೋ ನೋಡಿದಾಗ. ಇಂತಹ ಒಂದು ಅಮೃತ ಗಳಿಗೆಯನ್ನು ನೀವೆಲ್ಲರೂ ಕಣ್ತುಂಬಿಕೊಳ್ಳಿ. ಈ ಸ್ವಾಮಿಯ ಹೊಳೆ ಸ್ನಾನ ಮತ್ತೆ ಅಭಿಷೇಕ ಪೂಜೆಯನ್ನ ಮತ್ತೆ ದೋಣಿ ಸೇವೆ, ಗೆಜ್ಜೆ ಕುಣಿತ ಪ್ರತಿಯೊಂದನ್ನು ಸಹ ಅಚ್ಚುಕಟ್ಟಾಗಿ ಸೆರೆ ಹಿಡಿದಿದ್ದಾರೆ.
ಸಮರ್ಪಯಾಮಿ.
ಅಕ್ಷರ ಕೊಡ, ಸ್ವಲ್ಪ ಅಕ್ಷರ ಕುಂಕುಮ.
ಅನುಷ್ವದಮಾವಹಮಾದಯ ಸ್ವಾಹ ಕೃತಮಕ್ಷಿ ಹವ್ಯಂ ಕೃತಸ್ನಾನಂ ಸಮರ್ಪಯಾಮಿ.
ಗೋಪಣ್ಣಾರಲ್ಲದಾರ?
ಸ್ನಾನಾನಾಂತೇನ
ಗೋಪಣ್ಣಾರ ಬರಕ್ ಹೇಳ್ರಿ.
ಓಂ ಸೋಮಸ್ಯ ಸರ್ವಾಃ ಅಗ್ನೇರೇತಶ್ಚಂದ್ರಂ ಹಿರಣ್ಯಂ ಅಭ್ಯಸ್ತಂಭೋದಂ ಪ್ರಶಾಸೋ ಸಂಭರಂತೋ ನಿಧಾಯ ಅಧಿಪ್ರಯಂದರಿಂದಯಂ ಸಾಧುಪವಸ್ಯಾದಿ ದಿವ್ಯಾನಿ ಸಾಧುಮಿಂದ್ರಾಯ ಸುರವೇದನಾಮ್ನೆ ಸಾಧುರ್ಮಿತ್ರಾವರುಣಾಯ ವಾಯವೇ ಬೃಹಸ್ಪತಯೇ ಅಧಮಾಂಗದಾಭ್ಯಃ ಚಕ್ರೋದಕಸ್ನಾನಂ ಸಮರ್ಪಯಾಮಿ.
ಗೋಪಣ್ಣಾರೇ.
ಹಾ, ತಾಡ್ರಿ ಗುರುವೇ, ಇವಕ್ಕೊಂದ್ ಸ್ವಲ್ಪ ಬಂಡಾರ ಹಾಕ್ರಿ ಅವಕ್ಕೆ. ತಡೆಯಪ್ಪ.
ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೇ ನಮೋ ನಮಃ. ಭವೇ ಭವೇನಾದ ಭವೇ ಭವಸ್ಮಮಾಮಪೋದ್ಭವಾಯ ನಮಃ.
ತಡ್ರಿ ತಡ್ರಿ, ಯಾಕೆ
ಏನ್ ಮಾಡ್ತೈತಿ ಇಲ್ಲಿ?
ಅದ್ರಾಗ ಇಡು.
ನಮೋ ಬಲಾಯ ನಮೋ ಬಲಪ್ರಮಥ ಕೆಳಗಿಟ್ಟು ಮಾಡ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಕೆಳಗಿಟ್ಟು ಅಂತ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಹೊಡ್ಕೊಳ್ರಿ.
ಹರಿದ್ರಾಚೂರ್ಣಂ ಕುಂಕುಮಚೂರ್ಣಂ ವಿಲೇಪನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಪ್ರಾರ್ಥನಂ ಅಕ್ಷತೆಗಳು ವಿಲೇಪನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಸರ್ವೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ.
ಚಾಂಗ್ಮಲೋ ಚಾಂಗ್ಮಲೋ ಏಳು ಕೋಟಿ ಏಳು ಕೋಟಿ
ಬಿಡ ಸಾಕೇನು ತೊಳ್ಕ ಹೋಗ್ರಲ್ಲ ಇಲ್ಲಿ ಮೇಲೆ ಸಾಕು. ಹಾ ಬಿಡ್ರಿ. ಅಲ್ಲಲ್ಲ ಬಗ್ ನೋಡಿ ಸಿದ್ಧ ಕೆಳಗೆ ಅದ್ರ ಮೇಲೆ ಕೆಳಗೆ ಎತ್ಕಳ. ಇನ್ನೊಂದ್ ಸ್ವಲ್ಪ ಹೋರಿ, ಇನ್ನೊಂದ್ ಸ್ವಲ್ಪ ಹೋರಿ ಒಳಗ, ಇನ್ನೊಂದ್ ಸ್ವಲ್ಪ ಹೋರಿ ಒಳಗ. ಹಂಗ ಬಗ್ಸ್ ಇನ್ನ ಬಗ್ಸ ಇನ್ನೊಂದ್ಸಲ ಇನ್ನು ಮೂಳ್ ಏ ಬಾಳ ಬೆಲ್ಸ್ಬೇಡ, ಅದೇನ ಏನಿಲ್ಲ, ಸಾಕ್ ಬಿಡೋಣ, ಕರೆಕ್ಟ್ ಆಗಿ ಸುಮ್ಮನೆ
ಹಾ, ಹಂಗೆತ್ಗೆ ಹಂಗೆತ್ಗೆ ಅಂತ ಹೇಳ್ತಿರೋದು.
ನಡ್ರಿ.
ಇಡ್ರಿ ತಡೆ ಒಂದ್ ನಿಮಿಷ ತಡೆ.
ಸೈಡ್ ಸೈಡ್ ದಾರಿ.
ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ. ಈ ಸ್ವಾಮಿಯ ಹೊಳೆ ಪೂಜೆಯ ಸಂಕ್ಷಿಪ್ತ ದರ್ಶನ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಮೊದಲು ಈ ಸ್ವಾಮಿಯ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೈಲಾರಲಿಂಗ ದೇವರ ಪೂಜೆಯ ಫಲ ಎಲ್ಲರಿಗೂ ದೊರೆಯುವಂತೆ ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ Mylara ದೇವರಿಗೆ ಸಂಬಂಧಿಸಿದ ಎಲ್ಲ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ ಮತ್ತೆ ಎಲ್ಲರಿಗೂ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ತುಂಗಭದ್ರಾ ನದಿ ಹೆಂಗಿದೆ, ಮರಿಯರ್ ಸೇತುವೆ. ಮಳೆ ಬರ್ತಾ ಇದೆ.
ಶ್ರೀಕಾಂತ ಶ್ರೀಕಾಂತ.
ನೋಡ್ತೀನಕ್ಕ, ಇರ್ಬೇಕು.
ಗಂಗಾ ಮಾನಸ ಮಾರ್ತಾಂಡ ಭೈರವ ಶ್ರೀ mylaralingeshwara ಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಅಸ್ಯ ಶ್ರಾವಣಮಾಸ ಉತ್ತಾಯ ದಿನ ಅಸ್ಯ ಪಂಚಾಮೃತ ಅಭಿಷೇಕಂ ಸಂಪೂರ್ಣಂ. ತದನಂತರಂ ದೋಣಿ ಸೇವಾ ಮಹಾಪೂಜನಂ ಷೋಡ ಉಪಚಾರ ಪಂಚೋಪಚಾರ ಮಹಾಪೂಜನಂ ಕರ್ಮ ಕರಿಷ್ಯೆ.
ರೂಪವನ್ನ ಅರಳಿಯ ಕೋರಿ ಹಂಗೆ ತೊಟ್ಟು ಕಾವಿ ಹಂಗೆ ತೊಟ್ಟು ಕೆಂಚಡೆಯನ್ನ ಕೆದರುತ್ತ ಗಣ್ಣನ್ನ ಇರುತ್ತ ಏಳು ಕೋಟಿ.
ಮಾರ್ತಾಂಡ ಭೈರವ ರೂಪದಿಂದ ಕುಡುವೆ ರಕ್ತವನ್ನ ಕುಡಿದನಯ್ಯ, ಬಾಣದಲ್ಲಿ ಹಿಡಿದನಯ್ಯ, ಉಸಿರದಲ್ಲಿ ಮಾದಿಗಂಡ ಪರಶುಮೂರ್ತಿ ಪ್ರಿಯಕಪ್ಪನಿಗೆ ಆರ್ದವ್ರೆ ಕಣ್ಣು ತೆಗೆದು ನೋಡಪ್ಪ ಶಿವಮೂರ್ತಿಗಳೇ, ಆ ಜಗದ ಮಲ್ಲಾರಿ, ಜಗದ ರಕ್ಷಕ ಮಾರ್ತಾಂಡ ಭೈರವ, ಕೈಲಾಸಪತಿ ಕೈಲಾಸದ ಒಡೆಯ, ಮೂರು ಕಣ್ಣಿನ ಮುಕ್ಕಣ್ಣೇಶ್ವರ, ಲೋಕದ ಗಂಡ ಪರ್ವತಗಿರಿ ಮಲ್ಲ, ಎಪ್ಪತ್ತಗಿರಿ ಒಡೆಯ ಮೈಲಾರಲಿಂಗ, ಭೂಮಿ ಮುಚ್ಚಿದ ಕೆಂಡ ಕಣಪ್ಪ ನೀನು, ಭಕ್ತರಿಗೆ ಭಂಡಾರ ಕೊಡುವಂತ ಆ ದೇವ ಕಣಪ್ಪ. ನಂಬಿದ ಭಕ್ತರನ್ನ ಕಾಪಾಡು, ಸಿರಿ ಕೊಡು, ಸಂಪತ್ತು ಕೊಡು, ಬೇಡದಂತ ಭಾಗ್ಯ ಕೊಡು, ಭಾಗ್ಯದಂತ ಮಕ್ಕಳು ಕೊಡು. ತಾಯಿ ಆದಿಶಕ್ತಿ ಪರಮಜ್ಯೋತಿ ಪರಮ ಕಲ್ಯಾಣಿ, ಬಂದ್ ಕಷ್ಟ ದೂರ ಮಾಡಿ ಕಾಪಾಡ್ಕೊಂಡ್ ಬಾರಪ್ಪ.
ಗೋಪಾಲರಾವ್ ಸಾವಂತ್ ಅಂತೇಳಿ ನಮ್ಮ ದೇವಸ್ಥಾನದಲ್ಲಿ ಹೊಳೆ ಪೂಜೆದೆಲ್ಲ ಪ್ರತಿ ಇಲ್ಲಿದ್ದ ಹೊಳೆ ಪೂಜೆದೇನಿದೆಲ್ಲ ಊಟದ ವ್ಯವಸ್ಥೆ ಎಲ್ಲ ಅವ್ರದ್ದೇ. ಪ್ರತಿಯೊಂದು ಊಟದ ವ್ಯವಸ್ಥೆ ಹೊಳೆ ಪೂಜೆಯಲ್ಲಿ ನಡೀತಕ್ಕಂಥದ್ದು ಏನಿದೆಲ್ಲ, ದೋಣಿ ಸೇವೆ ಆಗಿರ್ಬೋದು, ಊಟದ್ದಾಗಿರ್ಬೋದು, ಪ್ರತಿಯೊಂದು ಅವ್ರದ್ದೇ ಆಗಿರ್ತತೆ. ಸುಮಾರು ಒಂದು ಹತ್ತು ಆಕಳು ಸಾಕಿದ್ದಾರೆ ಅವರು ಬಾತಿಯಲ್ಲಿ. ಆ ಹಾಲಿನ ದುಡ್ಡು ಮಾರಿ ವರ್ಷ ಪೂರ್ತಿ ತೆಗೆದಿಟ್ಟಿರ್ತಕ್ಕಂಥ ದುಡ್ಡನ್ನ ಒಂದೇ ದಿನ ಸ್ವಾಮಿಯ ಒಂದು ಪರ್ವಿಗೆ ಬಳಸ್ತಾರೆ ಹರಿಹರದಲ್ಲಿ. ಇಲ್ಲಿದೆಲ್ಲ ಭಕ್ತರದು, ಹರಿಹರದಲ್ಲಿ ಮಾತ್ರ ಅವ್ರದ್ದು. ಹಂಗಾಗಿ ಸುಮಾರು ಅವ್ರ ತಂದೆ ನಡೆಸ್ತಿದ್ರು ಇದನ್ನ, ಈಗ ಇವ್ರು ನಡ್ಸ್ಕೊಂತ ಬರ್ತಿದ್ದಾರೆ. ಹಂಗಾಗಿ ದೇವ್ರವ್ರಿಗೆ ಆಯುಷ್ ಆರೋಗ್ಯ ಅಭಿವೃದ್ಧಿ ಕೊಡಲಿ.
ಭಾಳ ಚೆನ್ನಾಗಿ ಮಾಡಿಸಿದ್ರು. ಅಷ್ಟ್ರ ಮಟ್ಟಿಗೆ ಊಟದ ಪ್ರತಿಯೊಂದು ರೊಟ್ಟಿಯಿಂದ ಹಿಡಿದು ಒಂದು ವೆರೈಟಿ ವೆರೈಟಿ ಎಲ್ಲ ಮಾಡಿಸಿದ್ರು. ನಾನು ದೇವಸ್ಥಾನದಿಂದ ಮಾಡಿಸ್ತಾರೆ, ಭಟ್ರು ಎಲ್ಲ ಮಾಡಿಸ್ಕೊಂಡು ಹೋಗಿರ್ತಾರೆ ಅಂತ ಹಿಂಗೆಲ್ಲ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ದೇವಸ್ಥಾನದಿಂದ ಇಲ್ಲ, ಪ್ರತಿಯೊಂದು ಅವ್ರ ಮನೆಯಲ್ಲೇ ರೆಡಿ ಆಗ್ತಕ್ಕಂಥದ್ದು. ಅವ್ರ ಮನೆಯಲ್ಲೇ ಮಾಡಿಸಿ ಆಮೇಲೆ ನಾವಿಲ್ಲಿಂದ ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಅಲ್ಲಿದ್ದ ಗಾಡಿಯಲ್ಲಿ ತಗೊಂಡು ಹರಿಹರಕ್ಕೆ ಬರ್ತೀವಿ.
ಅಲ್ಲಿ
ಪ್ರತಿಯೊಂದು ಅವ್ರ ಮನೆಯಲ್ಲೇ ಮಾಡಿಸ್ತಕ್ಕಂಥದ್ದು.
ಅಲ್ಲೆಲ್ಲ ದೋಣಿ ಪೂಜೆ ಮಾಡಿದ್ದು ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು.
ಹೌದು,
ಅದ್ರ ಬಗ್ಗೆ ನನಗೆ ಗೊತ್ತಿರ್ಲಿಲ್ಲ ಹಿಂಗೆ ದೇವಸ್ಥಾನ ಮಾಡ್ತಾರೆ ಅಂತೇಳಿ. ಆಮೇಲೆ ಅಲ್ಲಿ ಜಗದೀಶ್ ಅವರು ಅವರು ಹೇಳಿದ್ರು ಹಿಂಗೆ ಗೋಪಾಲರಾವ್ ಸಾವಂತ್.
ಗೋಪಾಲರಾವ್ ಸಾವಂತ್ ಅವರೇ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಅವ್ರ ತಂದೆಯವ್ರು ಮಾಡ್ತಿದ್ರು ಹಿಂದೆ, ಈಗ ಅವರು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ.
ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ.
ಅದಕ್ಕೋಸ್ಕರನೇ ಹಸುಗಳನ್ನ ಸಾಕಿದಾರೆ ಅವರು.
ಹಾ
ಹಸುಗಳನ್ನ ಸಾಕ್ಬಿಟ್ಟು ಅದರ ಹಾಲಿನ ದುಡ್ಡು ಬಂದಿರತಕ್ಕಂಥದ್ದು.
ನೋಡ್ರಿ, Mylara ಲಿಂಗಪ್ಪನ ಒಂದು ಸೇವೆ ಮಾಡೋದಕ್ಕೆ ಅವರು ಹಸುಗಳನ್ನ ಸಾಕಿ ಅದಕ್ಕೆ ಅದನ್ನ ಮೀಸಲಾಗಿ ಇಟ್ಬಿಟ್ಟಿದ್ದಾರೆ.
ಹೌದೌದೌದು ಹೌದೌದು, ಖಂಡಿತ.
ಹ್ಮ್ thank you Manoj Gorappacharya ಅವರೇ, ಬಹಳ ಚೆನ್ನಾಗಿ ಹೇಳಿದ್ರು ಇವರು ದೇವಸ್ಥಾನದ ಬಗ್ಗೆ ಆಗ್ಲಿ ಪ್ರತಿಯೊಂದ್ರ ಬಗ್ಗೆ ಆಗ್ಲಿ.
Thanks so much. ನಮ್ಗೆ.
ಏ ಒಂದ್ ಐದ್ ಜನ ಗೋರಪ್ಪ ಇಸ್ಕೊಂಡು ಅಲ್ಲೋ ಐದ್ ಜನ ಗೋರಪ್ಪ ಇಸ್ಕೊಂಡ ಅಲ್ಲೋ ಐದ್ ಜನ ಗೋರಪ್ಪ ಇಸ್ಕೊಂಡ ಫಸ್ಟ್ ಒಂದ್ ಐದ್ ಜನ ಗೋರಪ್ಪ ಇಸ್ಕೊಂಡು ಅಲ್ಲಿ ಕೊಡು, ಅಲ್ಲಿ ಹಿಡ್ಕಂತ ನಾನು ಮತ್ತೆ ಮುಟ್ಕೊಂತ ಒಂದೊಂದ ಕೊಡು. ಏಯ್ ಸರಿ, ಏ ಹಂಗಲ್ಲ, ಹಿಂಗ ಇಸ್ಕೊಂಡ್ ನಡ್ರಿ, ಹಂಗ ಹಿಂಗ್ ಮುಂದಕ್ಕೆ ನಡ್ರಿ ಅನ್ನ.
ಹಿಂಗ್ ಮಾಡಲಿ ಸುತ್ತಲಕ್ಕ ಹಿಂಗ್ ಮಾಡಿ ಹಿಂಗ.